ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, Maharashtra ಮತ್ತು Jharkhand ನಲ್ಲಿ ಕೊನೆಯ ಹಂತದ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಈ ಕುರಿತ Updates ಏನಿದೆ?
ನಂದಿನಿ, Maharashtra ಮತ್ತೆ Jharkhand ನಲ್ಲಿ ಈಗ ಬಹಳ ಮಹತ್ವದ ಚುನಾವಣೆ. ಅದರಲ್ಲೂ Maharashtra ಚುನಾವಣೆ ಅಂತಂದ್ರೆ ಎಲ್ಲರ ಕಣ್ಣು ಆ ರಾಜ್ಯದ ಮೇಲೆ ಇದೆ. ಯಾಕಂದ್ರೆ ಬಿಜೆಪಿ ಮತ್ತು ಶಿವಸೇನೆ ಮತ್ತು ಅಲ್ಲಿ NCP ಈ ಪಕ್ಷಗಳೇನಿದೆ, ಈ ಪಕ್ಷಗಳ ನಡುವೆ ಮತ್ತು ಕಾಂಗ್ರೆಸ್, ಈ ಪಕ್ಷಗಳ ನಡುವೆ ಒಂದು ತಿಕ್ಕಾಟ ಏನಿತ್ತು ಅದು ಈ ಕಳೆದ 5 ವರ್ಷದಿಂದ Maharashtra ಅದಕ್ಕೆ ಸಾಕ್ಷಿಯಾಗಿದೆ. ಯಾಕಂದ್ರೆ ಒಂದ್ ಕಾಲದಲ್ಲಿ ಶಿವಸೇನೆ ಬಿಜೆಪಿ ಇತ್ತು, ನಂತರ ಉದ್ಧವ್ ಠಾಕ್ರೆ ಬಿಜೆಪಿ ಜೊತೆಗೆ ಸೇರಲ್ಲ ಅಂತೇಳಿ ಅವರು NCP ಜೊತೆಗೆ ಸೇರಿದ್ರು. NCP ಜೊತೆಗೆ ಸೇರಿ ಆಡಳಿತವನ್ನು ಮಾಡಿದ್ರು. ಕೊನೆಗೆ NCP ಯಲ್ಲೋ ಪಕ್ಷ ಒಡಿತು, ಶಿವಸೇನೆಯಲ್ಲೋ ಪಕ್ಷ ಒಡಿತು. ಅವರು ಆ ಒಡೆದಂತ ಪಕ್ಷಗಳು ಹೋಗಿ ಬಿಜೆಪಿ ಜೊತೆಗೆ ಸೇರಿ ಅಲ್ಲಿ ಅವರ ಸರ್ಕಾರವನ್ನ ಮಾಡಿದ್ರು. ಹಾಗಾಗಿ ಏನಾಗ್ಬೋದು ಆ ಚುನಾವಣೆ ಅಂತೇಳಿ. ಆದ್ರೆ Maharashtra ದಲ್ಲಿ ಈಗ ಕೊನೆ ಹಂತದ, Maharashtra ದ ಒಟ್ಟು 288 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗ ಮತದಾನ ಆರಂಭವಾಗಿದೆ. ಆದ್ರೆ ನೀರಸ ಮತದಾನ ಕಂಡು ಬರ್ತಾ ಇದೆ ಬೆಳಗ್ಗೆಯಿಂದ. ಹಾಗಾಗಿ ಜನರು ಇನ್ನಷ್ಟು ಬೇಗ ಮನೆಯಿಂದ ಹೊರಗೆ ಬಂದು ಮತದಾನವನ್ನ ಮಾಡ್ಲಿ ಅಂತ ಹೇಳಿ ಒಂದು ಮನವಿಯನ್ನ ಮಾಡ್ತಾರೆ ರಾಜಕೀಯ ಪಕ್ಷಗಳು. ಬಟ್ ಈ ಮತದಾನ ನಡೀತಾ ಇರೋ ಸಂದರ್ಭದಲ್ಲೇನೆ ಅಲ್ಲಿ ಬೇರೆ ಬೇರೆ ತರದ ರಾಜಕೀಯ ಮೇಲಾಟಗಳು ನಡೀತಾ ಇದೆ. ಒಂದು ಆಡಿಯೋ ಲೀಕ್ ಆಯ್ತು ಹಿಂದಿನ ದಿವಸ, ಅದು ಸುಪ್ರಿಯಾ ಸುಳೆ ಅವ್ರದ್ದು ಮತ್ತೆ NCP ಘಟಕದ ಅಧ್ಯಕ್ಷರ ಒಂದು ಆಡಿಯೋ ಲೀಕ್ ಆಗಿದೆ. ಆ ಆಡಿಯೋ ಸಹ ಮತದಾರರ ಮೇಲೆ ಚರ್ಚೆಯ ವಸ್ತು ಆಗಿದೆ. ಅದು ಅಲ್ಲೇನ್ ಕ್ರಿಪ್ಟೋ ಕರೆನ್ಸಿ ಏನಿದೆ, ಕ್ರಿಪ್ಟೋ ಕರೆನ್ಸಿನಲ್ಲಿ ಅದು ನನಗೆ ಅಂದ್ರೆ ಕ್ರಿಪ್ಟೋ ಕರೆನ್ಸಿಯಲ್ಲಿ ಅವ್ಯವಹಾರ ಆಗಿದೆ ಅಂತಕ್ಕಂಥ ಒಂದು ಆಡಿಯೋ ಏನಿದೆ, ಆ ಆಡಿಯೋನ ಬಿಜೆಪಿ ಕೈಲಿಟ್ಕೊಂಡು ಅದನ್ನ ಪ್ರಾಪಗಂಡ ಮಾಡ್ತಾ ಇದೆ. ಸಂಬಿತ್ ಪಾತ್ರ ಸಹ ಬೆಳಗ್ಗೆನ ಪ್ರೆಸ್ ಮೀಟ್ ಮಾಡಿ ಆ ಆಡಿಯೋ ಬಗ್ಗೆ ಮಾತನಾಡಿದ್ರು. ಸುಪ್ರಿಯಾ ಸುಳೆ ನೇರವಾಗಿ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತಂದ್ರು ಶರದ್ ಪವಾರ್ ಅವರ ಪುತ್ರಿ ಸುಪ್ರಿಯಾ ಸುಳೆ. ಹಾಗಾಗಿ ಅದನ್ನ ಸುಪ್ರಿಯಾ ಸುಳೆ ಡಿನೈ ಮಾಡಿದ್ದಾರೆ. ನನ್ನ ಧ್ವನಿನೇ ಅಲ್ಲ ಅದು, AI artificial intelligence ಅಲ್ಲಿ ಕ್ರಿಯೇಟ್ ಮಾಡ್ತಕ್ಕಂಥ ಧ್ವನಿ ಅಂತ ಹೇಳ್ತಾರೆ. ಆದ್ರೆ ಬಿಜೆಪಿ ಬಿಡ್ತಾ ಇಲ್ಲ ಅದನ್ನ, ಇದು ಸುಪ್ರಿಯಾ ಸುಳೆ ಅವರ ಧ್ವನಿನೇ ಅಂತ ಹೇಳಿ ಪತ್ರಿಕಾಗೋಷ್ಠಿ ಮಾಡಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಮತದಾನದ ದಿನ ಬಂದಂತ ಇದೊಂದು ಆಡಿಯೋ ಏನಿದೆ, ಆಡಿಯೋ ಯಾವ ರೀತಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ. ಅದು ಒಬ್ಬ IPS ಅಧಿಕಾರಿಗಳ ಜೊತೆ ಸುಪ್ರಿಯಾ ಸುಳೆ ಮಾತಾಡಿದಂತ ಧ್ವನಿ ಅಂತ ಹೇಳ್ತಾರೆ. ಆದ್ರೆ ಸುಪ್ರಿಯಾ ಸುಳೆ ಡಿನೈ ಮಾಡಿದಾರೆ ಅದನ್ನ, ಆದ್ರೂ ಸಹ ಬಿಜೆಪಿ ಅದನ್ನ ಅಸ್ತ್ರವಾಗಿ ತೆಗೆದುಕೊಂಡಿದೆ. ಹಾಗಾಗಿ ಇದೊಂದು ಬಹಳ ಪ್ರಮುಖವಾದಂತ ಒಂದು ಘಟ್ಟ ಆಗಿದೆ Maharashtra ಚುನಾವಣೆಗೆ ಸಂಬಂಧಪಟ್ಟಂತೆ. ಅಲ್ಲೇನು ಮಹಾಯುತಿ ಆಗಿರ್ಬೋದು, ಮಹಾ ವಿಕಾಸ್ ಅಘಾಡಿ ಆಗಿರ್ಬೋದು, ಈ ಎರಡರ ನಡುವೆ ಯಾರು ಅಲ್ಲಿ ಅಧಿಕಾರವನ್ನು ತಗೋತಾರೆ ಅಂತೇಳಿ. ಅಘಾಡಿ ಏನಿದೆ ಅದು NCP ಮತ್ತು ಶಿವಸೇನೆ, ಅಂದ್ರೆ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ಮತ್ತು ಕಾಂಗ್ರೆಸ್, ಇವರ ನಡುವೆ ಆದಂತ ಒಂದು ಮೈತ್ರಿಕೂಟ. ಆದ್ರೆ ಮಹಾಯುತಿ ಮಹಾಯುತಿ ಅಂದ್ರೆ ಬಿಜೆಪಿ ಶಿವಸೇನೆಯಿಂದ ಒಡೆದು ಬಂದಂತ ಏಕನಾಥ್ ಶಿಂದೆ ಅವರ ಬಣ ಮತ್ತು NCP ಇಂದ ಒಡೆದು ಬಂದಂತ ಅಜಿತ್ ಪವಾರ್ ಅವರ ಬಣ, ಇವರು ಸೇರಿ ಮಾಡಿರ್ತಕ್ಕಂಥ ಮಹಾಯುತಿ. ಹಾಗಾಗಿ ಮಹಾಯುತಿ, ಮಹಾ ಅಘಾಡಿ, ಇದರಲ್ಲಿ ಯಾರು ಅಧಿಕಾರವನ್ನ ಮಾಡ್ತಾರೆ, ಯಾರಿಗೆ ಜನರ ಒಲವು ವ್ಯಕ್ತವಾಗುತ್ತೆ. ಮತ್ತೆ ಇದುವರೆಗೂ 5 ವರ್ಷಗಳ ಕಾಲ ಏನು ಒಂದು ಚಿತ್ರಾನ್ನ ರೀತಿಯ ಸರ್ಕಾರವನ್ನ Maharashtra ದಲ್ಲಿ ಜನ ನೋಡಿದ್ರು, ಒಂದ್ ರೀತಿ ಎಲ್ಲಾ ಕಲಸ ಮೇಲೋಗ್ರ, ಯಾರು ಯಾವ ಪಕ್ಷದಲ್ಲಿದ್ದಾರೆ, ಯಾವ ಸಿದ್ಧಾಂತದಲ್ಲಿದ್ದಾರೆ ಅನ್ನೋದೇ ಕನ್ಫ್ಯೂಸಿಂಗ್ ಆಗುವಂತ ಒಂದು ಸ್ಥಿತಿ 5 ವರ್ಷ Maharashtra ಜನ ನೋಡಿದ್ದಾರೆ. ಹಾಗಾಗಿ ಒಂದು ಬದ್ಧತೆ ಇರ್ತಕ್ಕಂಥ, ಒಂದು ಸಿದ್ಧಾಂತ ಇರ್ತಕ್ಕಂಥ ಗುಂಪಿಗೆ ಮತ ಕೊಡ್ತಾರ ಅಥವಾ ಮತ್ತೇನಾದ್ರೂ ಬೇರೆ ಯೋಚನೆ ಮಾಡ್ತಾರ ಮತದಾರರು, ನೋಡ್ಬೇಕಾಗಿದೆ. ಮಧ್ಯಾಹ್ನ ಈಗ ಮತದಾನ ಪ್ರಕ್ರಿಯೆ ನಡೀತಾ ಇದೆ, ಆದ್ರೆ ಮತದಾನಕ್ಕೆ ನೀರಸ ಪ್ರತಿಕ್ರಿಯೆ ಬರ್ತಾ ಇದೆ. ಸಂಜೆ 5 ಗಂಟೆವರೆಗೂ ಮತದಾನ ನಡೆಯುತ್ತೆ. 5 ಗಂಟೆಯ ನಂತರ ಏನು ಎಕ್ಸಿಟ್ ಪೋಲ್ಗಳು ಬರುತ್ತೆ, ಆಗ ಏನಿರುತ್ತೆ ಟ್ರೆಂಡ್ ಅಂತ ಗೊತ್ತಾಗುತ್ತೆ. ಆದ್ರೆ Maharashtra ದಲ್ಲಿ ಈಗಾಗಲೇ ಮತದಾನ ಆರಂಭವಾಗಿದೆ, ಸಂಜೆ 6 ಗಂಟೆಗೆ ಮುಕ್ತಾಯವಾಗುತ್ತೆ ಮತದಾನ. ಹಾಗಾಗಿ ಈಗ ಎಲ್ಲ ಗಣ್ಯರೆಲ್ಲ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ, ಮುಂದಿನ ಕ್ಷಣಗಳಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ನೋಡ್ಬೇಕಾಗುತ್ತೆ ನಂದಿನಿ.
ಹಾಗೆ ನವೆಂಬರ್ 23ರಂದು ಮತದಾನ ಎಣಿಕೆ ನಡೆಯಲಿದೆ. ರಾಜ್ಯದ 3 ಕ್ಷೇತ್ರಗಳ ಭವಿಷ್ಯ ಅಂದೇ ನಿರ್ಧಾರವಾಗಲಿದೆ. ಈಗಾಗಲೇ ಸೋಲು ಗೆಲುವಿನ ಲೆಕ್ಕಾಚಾರ ಸಹ ಆರಂಭವಾಗಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನವೆಂಬರ್ 13ನೇ ತಾರೀಕಿಗೆ ಕರ್ನಾಟಕದ 3 ವಿಧಾನಸಭಾ ಕ್ಷೇತ್ರಗಳ ಮತದಾನ ಮುಕ್ತಾಯವಾಗಿದೆ. 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿದೆ ಮತದಾರರ ಭವಿಷ್ಯ, ಮತದಾರರ ಸೂಚನೆಗಳು ಆ ಪೆಟ್ಟಿಗೆಯಲ್ಲಿ ಭದ್ರವಾಗಿದೆ. ಹಾಗಾಗಿ 23ನೇ ತಾರೀಕು ಮತ ಎಣಿಕೆ ನಡೆಯುತ್ತೆ. 23ನೇ ತಾರೀಕಿಗಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಈಗೇನು Maharashtra ಮತ್ತೆ Jharkhand ನಲ್ಲಿ ಕೊನೆ ಹಂತದ ಮತದಾನ ನಡೆಯುತ್ತೆ. ಕೊನೆ ಹಂತ ಮತದಾನ ಆದ ನಂತರ 2 ದಿನದಲ್ಲಿ ಮತ ಎಣಿಕೆ. ಈ 20ನೇ ತಾರೀಕು, 21, 22 ಬಿಟ್ಟರೆ 23ನೇ ತಾರೀಕು ಅಲ್ಲಿ ಮತ ಎಣಿಕೆ ಆರಂಭ ಆಗುತ್ತೆ. ಅಂದ್ರೆ ಇಡೀ ದೇಶದಲ್ಲಿ ಯಾವ್ಯಾವ ಚುನಾವಣೆ ಹಂತದಲ್ಲಿ ಒಂದೇ ಕಾಲದಲ್ಲಿ ಒಂದೇ ಸಂದರ್ಭದಲ್ಲಿ ಮತ ಎಣಿಕೆ ಆಗುತ್ತೆ. ಹಾಗೆ ಅದೇ ರೀತಿ ಕರ್ನಾಟಕದಲ್ಲೂ ಸಹ 3 ಕ್ಷೇತ್ರಗಳ ಮತ ಎಣಿಕೆ, ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ, ಈ 3 ಕ್ಷೇತ್ರಗಳ ಮತ ಎಣಿಕೆಯು ಸಹ 23ನೇ ತಾರೀಕು ಆಗುತ್ತೆ. ಎಲ್ಲ ಪಕ್ಷಗಳಲ್ಲೂ ಒಂದು ಕುತೂಹಲ ಇದೆ, ನಿರೀಕ್ಷೆ ಇದೆ, ಏನ್ ಆಗ್ಬೋದು ಅಂತ ಹೇಳಿ. ಮತ್ತು ಈಗ ಮತದಾನದ ನಂತರ ನಡೀತಾ ಇರೋ ಚರ್ಚೆಗಳೇನಂತಂದ್ರೆ, ಯಾರು ಹೇಳಿದಂತ ಹೇಳಿಕೆಗಳು ಯಾರಿಗೆ ಮುಳುವಾಯ್ತು, ಯಾರು ಆಡಿದಂತ ಮಾತುಗಳು ಯಾರನ್ನ ಗೆಲ್ಲಿಸ್ತು, ಯಾರನ್ನ ಸೋಲಿಸ್ತು, ಈ ತರದ ಚರ್ಚೆ ಶುರುವಾಗಿದೆ. ಅಲ್ಲಿ HD Kumaraswamy ಆಡಿದಂತ ಮಾತುಗಳಾಗಿರ್ಬೋದು, DK Shivakumar ಆಡಿರ್ಬೋದು, ಮತ್ತೆ ಬಹಳ ಪ್ರಮುಖವಾಗಿ ಜಮೀರ್ ಆಡಿದಂತ ಮಾತುಗಳು, ಮತ್ತೆ ಜನಾರ್ದನ್ ರೆಡ್ಡಿ ಆಡಿದಂತ ಮಾತುಗಳು, ಶ್ರೀರಾಮುಲು ಆಡಿದಂತ ಮಾತುಗಳು, ಯಾವ್ದು ಪರಿಣಾಮ ಬೀರುತ್ತೆ, ಯಾರು ಯಾವ ಮಾತು ಯಾರ ಮೇಲೆ ಪರಿಣಾಮ ಬೀರಿದೆ, ಮತದಾರರ ಮೇಲೆ ಪರಿವರ್ತನೆ ಮಾಡಿದೆ ಅಂತಕ್ಕಂಥ ಒಂದು ಕುತೂಹಲ ಇದೆ. ಯಾಕಂದ್ರೆ ಸೋಲಿಗೆ ಒಂದು ಕಾರಣ ಬೇಕಾಗುತ್ತೆ. ಸೋಲಿಗೆ ಇಂಥವ್ರು ಈ ಮಾತನ್ನು ಹೇಳಿದ ಕಾರಣಕ್ಕಾಗಿ ಇವರು ಸೋತರು ಅಂತ ಹೇಳಿಕೆ ಸೋಲಿಗೆ ಒಂದು ಕಾರಣ ಬೇಕು, ಗೆಲುವಿಗೆ ಕಾರಣಗಳಿರಲ್ಲ. ಹಾಗಾಗಿ ಈ ಮಾತುಗಳೇ ಯಾರ ಕಾರಣವಾಗಿ ಪರಿಣಮಿಸ್ತವೆ ಅಂತ ನೋಡ್ಬೇಕಾಗಿದೆ. ಚನ್ನಪಟ್ಟಣ ಆಗಿರ್ಬೋದು, ಶಿಗ್ಗಾವಿ ಆಗಿರ್ಬೋದು, ಸಂಡೂರು ಆಗಿರ್ಬೋದು. ಹಾಗಾಗಿ ಕರ್ನಾಟಕದಲ್ಲೂ ಸಹ ಬಹಳ ಕುತೂಹಲ ಮನೆ ಮಾಡಿದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ, ಆಡಳಿತ ಕಾಂಗ್ರೆಸ್ ಪಕ್ಷಕ್ಕೂ ಸಹ ಇದೊಂದು ಕಬ್ಬಿಣದ ಕಡಲೆ ಚುನಾವಣೆ ಆಗಿತ್ತು. ಬಿಜೆಪಿ ಸಹ ಒಂದು ಸವಾಲಿನ ಚುನಾವಣೆ ಆಗಿತ್ತು. ಹಾಗಾಗಿ ಯಾರು ಗೆಲ್ತಾರೆ ಮತ್ತೆ ಅಸ್ತಿತ್ವವನ್ನು ಉಳಿಸ್ಕೊತಕ್ಕಂತ ಒಂದು ಸವಾಲಾಗಿತ್ತು ಜೆಡಿಎಸ್ ಪಕ್ಷಕ್ಕೆ ಕುಮಾರಸ್ವಾಮಿ ಅವರಿಗೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ. ಹಾಗಾಗಿ ಯಾರ ಅಸ್ತಿತ್ವ ಉಳಿಯುತ್ತೆ, ಯಾರು ಸವಾಲನ್ನ ಗೆಲ್ತಾರೆ ಅನ್ನೋದನ್ನ ನೋಡ್ಬೇಕಾದ್ರೆ 23ನೇ ತಾರೀಕಿಗೆ ಮತ ಎಣಿಕೆಗೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಚುನಾವಣಾ ಆಯೋಗ ಮತ್ತೆ ಜಿಲ್ಲಾ ಚುನಾವಣಾಧಿಕಾರಿಗಳು ಮಾಡ್ಕೊಂಡಿದ್ದಾರೆ 3 ಜಿಲ್ಲೆಗಳಲ್ಲಿ. ಅದಕ್ಕೆ ಎಲ್ಲಾ ರೀತಿಯ ತಯಾರಿ ಆಗಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
आज मैसेज देऊ शकतो आपण. आज मैं मैसेज नहीं दे सकता, जो देना था वो परसों तक दिया हूं और मुझे पक्का भरोसा है. नाही नाही, मला त्याच्याबद्दल ऐका एक मिनिट. त्यांच्याकडनं किती थापा मारल्या तरी महाराष्ट्राचा बाणा कायम राखल्याशिवाय राहणार नाही. मला वाटतं आज जास्त मी बोलणं आता योग्य नाही, कारण मतदान सुरू आहे. मी सर्व मतदारांना आवाहन करेन की आपण जरूर उतरा, मतदान करा आणि मध्ये ओरडू नका रे. सर्व मतदारांना <clears throat> आवाहन करतोय महाराष्ट्रातल्या की सर्व आपल्या मित्रांसह, सहकुटुंब, सहपरिवार.